ಈ ರಾಜಕೀಯ ಕೆಸರೆರಚಾಟ ಏನೇ ಇರಲಿ, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ನಮ್ಮ ಸಮರ ನಿರಂತರ ಅನ್ನೋ ಹಾಗೆ ಲೋಕಾಯುಕ್ತ ಇವತ್ತು ಭರ್ಜರಿ ಬೇಟೆ ಮಾಡಿದೆ. ಕಂತೆ ಕಂತೆ ಹಣದಲ್ಲೇ ಅರಮನೆ ಕಟ್ಟೋಷ್ಟು ಹಣ ಮಾಡಿದ್ದ ಕುಳಗಳ ಮೇಲೆ ಲೋಕ ರೇಡ್ ಮಾಡಿದೆ.
ಭ್ರಷ್ಟರಿಗೆ ಚಳಿ ಬಿಡಿಸಿದ ಲೋಕಾಯುಕ್ತ. 13 ಜಿಲ್ಲೆ 15 ಅಧಿಕಾರಿಗಳ ಮೇಲೆ ರೇಡ್. ರಾಜ್ಯದಲ್ಲಿ ಲೋಕಾಯುಕ್ತ ಮೆಗಾ ಬೇಟೆ ಆರಂಭಿಸಿದೆ. ಬೆಳಿಗ್ಗೆ ಎದ್ದು ಕಣ್ಣು ಉಜ್ಜಿಕೊಳ್ಳೋ ಹೊತ್ತಿಗೆ ಅಧಿಕಾರಿಗಳ ಮನೆ ಮುಂದೆ ಲೋಕಾಯುಕ್ತ ಸಿಬ್ಬಂದಿ ಹಾಜರಾಗಿದ್ರು. ಪಿಡಬ್ಲ್ಯೂಡಿ, ಕೃಷಿ, ಅಬಕಾರಿ ಇಲಾಖೆಯ ಅಧಿಕಾರಿಗಳ ಮನೆಯಲ್ಲಿ ಶೋಧ ನಡೆಸಿ ಅಪಾರ ಪ್ರಮಾಣದ ನಗದು, ಆಸ್ತಿಪಾಸ್ತಿ, ಸಂಪತ್ತನ್ನು ವಶಪಡಿಸಿಕೊಂಡಿದ್ದಾರೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಮಡಿಕೇರಿ, ತುಮಕೂರು, ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ರಾಯಚೂರು, ಬೆಳಗಾವಿ, ಕೋಲಾರ ಮತ್ತು ಯಾದಗಿರಿ ಜಿಲ್ಲೆಯ ವಿವಿಧೆಡೆ ದಾಳಿ ನಡೆಸಿ ಶೋಧ ನಡೆಸಿದ್ರು.
ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಕಡೆ ರೇಡ್ ಆಗಿದೆ. ಒಂದು Chetana Patil, joint director for agriculture, ಇನ್ನೊಂದು ಕೃಷ್ಣ ಶಿರೂರ್ ಅಂತ ಅಗ್ರಿಕಲ್ಚರ್ ಆಫೀಸರ್ ಬೀಳಗಿ.
ಹಣದ ಜೊತೆ ಸಿಕ್ತು ಫಾರಿನ್ ವಿಸ್ಕಿ, ಜೀವಂತ ಆಮೆ. ಬೆಂಗಳೂರಿನ ಕೆಆರ್ಪುರಂ ತಹಶೀಲ್ದಾರ್ ಅಜಿತ್ ರೈ ಮನೆಯಲ್ಲಿ ಅಪಾರ ಪ್ರಮಾಣದ ವಿದೇಶಿ ಮದ್ಯ ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ದುಬಾರಿ ಕಾರುಗಳು ಕೂಡ ಪತ್ತೆಯಾಗಿವೆ. ಬಾಗಲಕೋಟೆಯ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಜೆಡಿ ಚೇತನಾ ಪಾಟೀಲ್ ಮನೆಯಲ್ಲಿ ಚಿನ್ನಾಭರಣದ ಜೊತೆಗೆ 31 ವ್ಯಾನಿಟಿ ಬ್ಯಾಗ್ಗಳು, 2 ಜೀವಂತ ನಕ್ಷತ್ರ ಆಮೆಗಳು ಪತ್ತೆಯಾಗಿವೆ. ರಾಯಚೂರು ನಗರದಲ್ಲಿ ಎಡಬ್ಲ್ಯೂ ಪ್ರಕಾಶ್ ಪುತ್ರ ಲೋಕಾಯುಕ್ತರಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದಾನೆ. ಬೇರೆಯವರ ಮಾವಿನ ತೋಟ ತೋರಿಸಿ ದಾರಿ ತಪ್ಪಿಸಲು ಹೈಡ್ರಾಮಾ ಮಾಡಿದ್ದಾನೆ.
ಇದಿಷ್ಟೇ ಅಲ್ಲ, ಕೋಟಿ ಕುಳಗಳ ಲಿಸ್ಟ್ನಲ್ಲಿ ಇನ್ನೂ ಬಹಳಷ್ಟು ಮಂದಿ ಇದ್ದಾರೆ. ಹಾಗಾದ್ರೆ ಅಂಥವರ ಮನೆ ಮೇಲೆ ರೇಡ್ ನಡೆಸಿದ ಸಂದರ್ಭದಲ್ಲಿ ಜಪ್ತಿಯಾದ ಪ್ರಮಾಣದ ಆಸ್ತಿ ಮೌಲ್ಯ ಎಷ್ಟು, ಅದನ್ನ ಗಮನಿಸ್ತಾ ಹೋಗೋಣ. ಎಲ್ಲೆಲ್ಲಾಯ್ತು, ಯಾವ ಅಧಿಕಾರಿಗಳ ಮೇಲೆ, ಹಾಗೆ ರೇಡ್ನ ಸಂದರ್ಭದಲ್ಲಿ ಸಿಕ್ಕಿದ್ದೇನು, ಅದರ ಡೀಟೇಲ್ಸ್ ಇಲ್ಲಿದೆ. ಮೊದಲನೇದಾಗಿ ಲೋಕ ಬಲಿಯಲ್ಲಿ ಬಿದ್ದ ಭ್ರಷ್ಟರ ಪಟ್ಟಿಯಲ್ಲಿ ಸಿಗ್ತಾ ಇರೋದು ಅಜಿತ್ ಕುಮಾರ್ ರಾಯ್, ಕೆಆರ್ ಪುರದ ತಹಶೀಲ್ದಾರ್. ಇವರು ಬರೋಬ್ಬರಿ 40 ಲಕ್ಷ ನಗದು ಹಾಗೆ 1.5 ಕೋಟಿಯಷ್ಟು ಪ್ರಮಾಣದ ಆಸ್ತಿ ಇವರ ಹೆಸರಲ್ಲಿದ್ದು ರೇಡ್ ಸಂದರ್ಭದಲ್ಲಿ ಗೊತ್ತಾಗಿದೆ. ಇಷ್ಟೇ ಅಲ್ಲ, ನೂರಾರು ಎಕರೆ ಬೇನಾಮಿ ಆಸ್ತಿ ಹಾಗೆ 5 ದುಬಾರಿ ಐಷಾರಾಮಿ ಕಾರ್ಗಳು ಕೂಡ ರೇಡ್ನ ಸಂದರ್ಭದಲ್ಲಿ ಲಾಕ್ ಆಗಿದೆ. ಹಾಗೆ ಮತ್ತೊಬ್ಬ ಕೋಟಿ ಕೂಡ ಭೀಮನಗೌಡ PWAEE Bagalkote, ಇಲ್ಲಿ ರೇಡ್ ನಡೆಸಿದ ಸಂದರ್ಭದಲ್ಲಿ 5.50 ಲಕ್ಷ ಹಣ ನಗದು ಲಭ್ಯವಾಗಿದೆ. ಹಾಗೆ 1.25 ಕೆಜಿ ಚಿನ್ನ, 6 ಫ್ಲಾಟ್, 3 ಮನೆಯನ್ನ ಕೂಡ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೂಡ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಷ್ಟೇ ಅಲ್ಲ, 3 ದುಬಾರಿ ಕಾರ್ಗಳು ಹಾಗೆ 30 ಲಕ್ಷ ರೂಪಾಯಿ ಬೆಲೆ ಬಾಳುವ ಶೇರ್ಗಳು ಕೂಡ ಸಾಹೇಬ್ರ ಹೆಸರಲ್ಲಿ ಇರೋದು ಲೋಕಾಯುಕ್ತ ರೇಡ್ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಕೋಟಿಕುಳದ ಲಿಸ್ಟ್ನಲ್ಲಿ ಮತ್ತೊಬ್ಬ ಅಧಿಕಾರಿ ಗಮನಿಸ್ತಾ ಹೋಗೋಣ. ಪಿಡಬ್ಲ್ಯೂಡಿ ಇಲಾಖೆಯ AEE Prakash ಅವರ ನಿವಾಸದ ಮೇಲೆ ರೇಡ್ ನಡೆಸಿದ ಸಂದರ್ಭದಲ್ಲಿ 600 ಗ್ರಾಂ ಚಿನ್ನಾಭರಣ, 3 ಕೆಜಿ ಬೆಳ್ಳಿ, 13 ಲಕ್ಷ ಹಾರ್ಡ್ ಕ್ಯಾಶ್ ಪತ್ತೆಯಾಗಿದೆ. ರೇಡ್ ನಡೆಸಿದ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಜಪ್ತಿ ಮಾಡಿಕೊಂಡಿದ್ದಾರೆ. ಹಾಗೆ 14 ಎಕರೆಯಷ್ಟು ಮಾವಿನ ತೋಟಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನ ಜೊತೆ ಜೊತೆಗೆ ಮತ್ತೊಂದಷ್ಟು ಆಸ್ತಿಗಳು ಕೂಡ ಈ ಅಧಿಕಾರಿಯ ಹೆಸರಲ್ಲಿರೋದು ಲೋಕಾಯುಕ್ತ ದಾಳಿಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಮತ್ತೊಬ್ಬ ಅಧಿಕಾರಿ ಚೇತನ, ಈಗಷ್ಟೇ ಒಂದಷ್ಟು ವಿವರವನ್ನ ಕೊಟ್ವಿ ಯಾವ ರೀತಿಯಾಗಿ ಜಪ್ತಿ ಮಾಡಲಾಗಿದೆ ಚೇತನ ಅವರ ನಿವಾಸದಿಂದ ಅಂತ ಹೇಳಿ ಅದರ ಮತ್ತಷ್ಟು ಡೀಟೇಲ್ಸ್ ನಾವು ಕೃಷಿ ಇಲಾಖೆ ಬಾಗಲಕೋಟೆಯ ಅಧಿಕಾರಿ ಜಂಟಿ ನಿರ್ದೇಶಕರು ಚೇತನ ಅವರು ಅವರ ನಿವಾಸದಲ್ಲಿ ರೇಡ್ ನಡೆಸಿದ ಸಂದರ್ಭದಲ್ಲಿ 32 ಲಕ್ಷ ಹಣ ಹಾಗೆ 1.45 ಕೋಟಿಯಷ್ಟು ಪ್ರಮಾಣದ ಆಸ್ತಿ ದಾಖಲಾತಿಗಳನ್ನ ಜಪ್ತಿ ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಮತ್ತೊಬ್ಬ ಅಧಿಕಾರಿ ಕೃಷಿ ಇಲಾಖೆ ಬಾಗಲಕೋಟೆ ಕೃಷ್ಣ ರಾಮಪ್ಪ ಅವರು ಹಿರಿಯ ಅಧಿಕಾರಿ, ಆದಾಯ ಮೀರಿ ಆಸ್ತಿಯನ್ನ ಗಳಿಕೆ ಮಾಡಿರೋದು ಪತ್ತೆಯಾಗಿದೆ. 71.88 ಲಕ್ಷದಷ್ಟು ಆಸ್ತಿ ಇವರ ಹೆಸರಲ್ಲಿ ಇದೆ ಅನ್ನುವುದು ಲೋಕಾಯುಕ್ತ ದಾಳಿ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಹಾಗೆ ಜಿಂಗಪ್ಪ ಪದ್ಮಣ್ಣ ಶೆಟ್ಟಿ AEE ಕುಡಿಯುವ ನೀರು ಮತ್ತು ಒಳಚರಂಡಿ ಇಲಾಖೆಯ AEE ಇವರ ನಿವಾಸದ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿಯನ್ನ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಬರೋಬ್ಬರಿ 1.42 ಕೋಟಿ ಮೌಲ್ಯದ ಆಸ್ತಿ ಇವರ ಹೆಸರಲ್ಲಿರೋದು ಪತ್ತೆಯಾಗಿದೆ. ಆದಾಯಕ್ಕೂ ಮೀರಿ ಎಷ್ಟು ಪ್ರಮಾಣದಲ್ಲಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನೋದಕ್ಕೆ ಲೋಕಾಯುಕ್ತ ರೇಡ್ನ ಸಂದರ್ಭದಲ್ಲಿ ಜಪ್ತಿಯಾಗಿರುವ ಈ ಪ್ರಾಪರ್ಟೀಸ್ ಸಾಕ್ಷಿಯನ್ನ ನುಡಿತಾ ಇದೆ. ಹಾಗೆ ಭೀಮನಗೌಡ ಮಲ್ಲನಗೌಡ ಇವರು JE PWD ಇಲಾಖೆ ಬಸವನ ಬಾಗೇವಾಡಿ ಇವರ ನಿವಾಸದ ಮೇಲೂ ಕೂಡ ರೇಡ್ ಅನ್ನ ನಡೆಸಲಾಯಿತು. ಆ ಸಂದರ್ಭದಲ್ಲಿ ಬರೋಬ್ಬರಿ 1.90 ಲಕ್ಷ ಮೌಲ್ಯದ ಅಕ್ರಮ ಆಸ್ತಿ ಪತ್ತೆಯಾಗಿದೆ. ಸಕ್ರಮ ಅಲ್ಲ, ಬದಲಾಗಿ ಅಕ್ರಮ ಅಂದ್ರೆ ಆದಾಯಕ್ಕೂ ಮೀರಿದ ಆಸ್ತಿ ಇವರ ಹೆಸರಲ್ಲಿರೋದು ಬೆಳಕಿಗೆ ಬಂದಿದೆ. ಹಾಗೆ ಇವರ ಜೊತೆಯಲ್ಲಿ FDA Abdul Basheer ಗ್ರಾಮೀಣ ನೀರು ಮತ್ತು ಒಳಚರಂಡಿ ಇಲಾಖೆ ಮಡಿಕೇರಿ ಇವರ ನಿವಾಸದ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ರೇಡ್ ನಡೆಸಿದ್ದಾರೆ. ಅಧಿಕಾರಿಗೆ ಶಾಕ್ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ 14 ಲಕ್ಷ ರೂಪಾಯಿ ಹಾರ್ಡ್ ಕ್ಯಾಶ್, ಅದರ ಜೊತೆಗೆ 1.14 ಕೋಟಿ ಪ್ರಮಾಣದ ಆಸ್ತಿ ಇವರ ಹೆಸರಲ್ಲಿರೋದು ಪತ್ತೆಯಾಗಿದೆ. ಈಗ ಸದ್ಯಕ್ಕೆ ಅಂದ್ರೆ ಈವರೆಗೆ ಲಭ್ಯವಾದ ಟೆಂಪರರಿ ಮಟ್ಟದ ಒಂದು ಆಸ್ತಿ ಪಾಸ್ತಿ ಎಷ್ಟಿದೆ ಇವರ ಹೆಸರಲ್ಲಿ ಅನ್ನೋದ್ರ ಲೆಕ್ಕ ಇಷ್ಟೇ. ಇನ್ನು ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ನಡೆಸಿದ ರೇಡ್ನ ಕುರಿತಾದ ಕೂಲಂಕುಷ ಹಾಗೆ ಇನ್ ಡೀಟೇಲ್ ಆದ ವರದಿಯನ್ನ ಕೊಡೋದು ಬಾಕಿ ಇದೆ. ಆಗ ಈ ಅಧಿಕಾರಿಗಳ ಹೆಸರಲ್ಲಿರುವ ಅಕ್ರಮ ಆಸ್ತಿ ಮತ್ತಷ್ಟು ಏರಿಕೆಯಾದರೂ ಕೂಡ ಅಚ್ಚರಿ ಇಲ್ಲ. ಇತ್ತ ವಿಧಾನಸಭೆ ಚುನಾವಣೆಯಲ್ಲಿ ಸೋಲಿನ ಬಳಿಕ ಕೇಸರಿ ಪಡೆಯಲ್ಲಿ ಆಂತರಿಕ ಕಲಹ ದಿನೇ ದಿನೇ ತೀವ್ರವಾಗ್ತಾ ಇದೆ. ನಾನು ಅಧ್ಯಕ್ಷ ಸ್ಥಾನ ರೇಸ್ನಲ್ಲಿದ್ದೀನಿ ಅಂದಿದ್ದ ರೇಣುಕಾಚಾರ್ಯ ಇವತ್ತು ಕಟೀಲ್ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಮತ್ತೊಂದು ಕಡೆ ಯತ್ನಾಳ್ ನಿರಾಣಿ ನಡುವಿನ ಜಗಳ ಕೂಡ ಸ್ಫೋಟಗೊಂಡಿದೆ.
ನಾನು ಸೋತಿಲ್ಲ, ನಮ್ಮ ಜನ ಮುಖಂಡರು ನನಗೆ 75,000 ಮತ ಹಾಕಿದ್ರು. ಭಾರತೀಯ ಜನತಾ ಪಾರ್ಟಿ ಹೀನಾಯ ಸೋಲಿಗೆ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಯಡಿಯೂರಪ್ಪನವ್ರು ಯಾವ ರೀತಿ ಕಡೆಗಣಿಸಿರಿ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಮಾಡಿದ್ರಿ. ನಾನು ರಾಜ್ಯದ ಅಧ್ಯಕ್ಷರಿಗೆ ವಿನಂತಿ ಮಾಡ್ತೀನಿ, ನಿಮ್ಮ ನೇತೃತ್ವದಲ್ಲಿ ನಡೆದಂತ ಚುನಾವಣೆಯಲ್ಲಿ ಪಕ್ಷ ಹೀನಾಯ ಸೋತಿದೆ, ತಾವು ನೈತಿಕ ಹೊಣೆ ರಾಜೀನಾಮೆ ಕೊಡಬೇಕು. ಅದರ ಬದಲಾಗಿ ಶಿಸ್ತು ಕ್ರಮ ಅಂದ್ರೆ.
ಇವತ್ತು ಸೋತಿರೋದು ಗೆದ್ದಿರೋದು, ಗೆದ್ದಾಗ್ಲೂ ಎಲ್ಲರೂ ಒಪ್ಕೊಳ್ತೀವಿ, ಗೆದ್ದಾಗ ನಾನು ಗೆದ್ದೆ ಅಂತೀನಿ, ನನ್ನಿಂದ ಗೆಲ್ತೀನಿ ಅಂತೀನಿ. ಸೋತಾಗ ಯಾರನ್ನಾರ ತೋರಿಸೋದು ಸರಿಯಲ್ಲ. ನೈತಿಕವಾಗಿರುವಂಥ ವಿಚಾರಗಳು ಬೇರೆ ಬೇರೆ ಪಕ್ಷದಲ್ಲಿ ಅದೇನು ಬಂದು ಹೊರಗಡೆ ಬಂದು ಹೇಳ್ಬೇಕಾಗಿರಲ್ಲ. ಎಲ್ಲೆಲ್ಲಿ ಚರ್ಚೆ ಆಗ್ಬೇಕೋ ಅಲ್ಲಿ ಚರ್ಚೆ ಆಗುತ್ತೆ, ಎಲ್ಲಿ ಮಾತಾಗ್ಬೇಕೋ ಆಗುತ್ತೆ.
ನೋಡಿ, ಕೆಲಸ ಮಾಡಿವಿ. ಯಾವ್ಯಾವ ಕಾರಣಗಳದಾವು, ಸೋಲ್ಸ್ಲಾಕು ಬಂದ್ರು, ರೊಕ್ಕಾನು ಕೊಟ್ಟರು, ಎಲ್ಲ ಹಲಕಟ್ಗಿರಿ ಮಾಡಿ.
ಅವರ ನಡತೆಗಳನ್ನು ಬದಲಾವಣೆ ಮಾಡ್ಕೋಬೇಕು. ಮೊದಲು ಅವ್ರ ಬಾಯಿಂದ ಬರುವಂಥ ಸಂಸ್ಕೃತ ಶಬ್ದಗಳನ್ನ ನಿಲ್ಲಬೇಕು. ನಾನು ನಿನ್ನೆ ಒಂದು ಮಾತು ಹೇಳಿದೆ, ನಾವೇನು ಅಮೇರಿಕಾದಿಂದ ಪಾಕಿಸ್ತಾನದಿಂದ ಬಂದಿಲ್ಲ, ನಾವು ಅಕ್ಕಣ ಜಿಲ್ಲೆಯವರೇ, ಎಲ್ಲ ನಮ್ಮ ಸಂಬಂಧಿಕರು ಇರುವುದೇ ಬಿಜಾಪುರ ಜಿಲ್ಲೆಯಲ್ಲಿ. ಇಷ್ಟೆಲ್ಲ ಇದ್ದಾಗಲೂ ಸಹಿತ ಅವರಂಥ ಸಂಸ್ಕೃತ ಶಬ್ದಗಳು ಅವ್ರಿಗಿಂತ ಜಾಸ್ತಿನೂ ನಮ್ಗೆ ಗೊತ್ತಿದೆ. ನಮ್ಮ ಬಾಯಲ್ಲಿ ಯಾವಾಗೂ.
ಜಾತಿ.